ಯಾಳ್ ಮನೆ ಕೋಳಿಗಳಿಗೆ ಇಲ್ಲ ಜಾಗ ಇರೋದು ಉಣ್ಸ್ಕೊಳಕ್ಕೆ, ಇನ್ನೆಲ್ಲೂ ಜಾಗ ಇಲ್ಲ ಅದಕ್ಕೆ. ಯಾರ ಮನೆ ಕೋಳಿ ಕಾಣಲ್ಲ ಇವು, ಎಲ್ಲಾನು ಕೆರೆದ್ ಕೆರೆದ್ ಮಡಗ್ತವೆ ಇಲ್ಲಿ. ದಾರೆ ಹಾಕ್ಸ್ಬಿಡ್ಬೇಕತ್ತಾಗಿಲ್ಲ ಎಲ್ಲವ. ಗಿಡ ಪಡ ನೆಟ್ಕೊಳ್ಳೋದ ಅಂತ ಹಂಗೆ ಬಿಟ್ಟಿವ್ನಿ. ಅವ್ರಿವ್ರ ಮನೆ ಕೋಳಿನೇ ಕಾಟ ನಮ್ಗೆ. ಅಮ್ಮ ಬವ್ವ ರೋಜಾ ಇಲ್ಲಿ ಅಮ್ಮ ನಿಮ್ಮ ಮಗ ಎಲ್ಲಾದ್ರು? ಮಹೇಶ ಗೊತ್ತಿಲ್ವಲ್ಲ ಕಣಪ್ಪ, ನನ್ಗೆ ಏನು ಹೇಳ್ಬಿಟ್ಟು ಹೋಗ್ನಿಲ್ಲ, ನಿನ್ಗೇನು ಹೇಳಿಲ್ವಾ? ಇಲ್ಲ ಕಣಮ್ಮ, ಆಗ್ಲೇ ಮೀನ್ ತಂದ್ಕೊಟ್ಟು ಒಂದ್ ಗಂಟೆ ಆಯ್ತು, ನನ್ನ ಕ್ಲೀನ್ ಮಾಡ್ಕೊಟ್ಟಿಲ್ಲ, ಅಷ್ಟೊತ್ತಿಂದ ಹುಡುಕ್ತಾವ್ನಿ. ಫೋನ್ ಮಾಡೋದಂದ್ರೆ ಫೋನ್ ಮನೇಲೆ ಬಿಟ್ಟು ಹೋಗೋರೆ. ವಾ, ಇನ್ನೂ ಉಜ್ಕೊಟ್ಟಿಲ್ವಾ ಮೀನ್ ಅವನು? ಇಲ್ಲ ಕಣಮ್ಮ, ಆಗ್ಲೇ ತಂದ್ಕೊಟ್ರು, ಹುಡುಕ್ಬಿಟ್ಟು ಹೋದ್ರು ಬತ್ತೀನಿ ತಡಿಲ್ಲ ಒಂದ್ 5 ನಿಮಿಷ ಅಂತ ಇನ್ನೂ ಬಂದಿಲ್ಲಪ್ಪ. ಸರಿ ಅದ್ ಅನ್ಕೊಂಡ್ಬಿಡು ಅವನುವೆ. ಕವಿತಾ ಕೈತನ್ ಗಂಡ ಇಬ್ರಿಗೂ ಮೀನ್ ಇಷ್ಟ ಕಣಮ್ಮ, ಅದಕ್ಕೆ ತರಿಸ್ತೆ ನಂತೆ ಮಾಡ್ಕೊಡೋದ ಅಂದ್ರೆ ಉಜ್ಕೊಟ್ಟೆ ಇಲ್ಲ, ನನಗೂ ಕ್ಲೀನ್ ಮಾಡಕ್ ಬರಕಿಲ್ಲ. ಎಲ್ಲೋದ್ರು ಒಂಚೂರು ನೋಡಿ ಹಂಗತ್ತವೇನಾರು ಇದ್ದಾರ? ಅವ್ನ ಎಲ್ಲಿ ಹುಡುಕೋದು ಈಗ, ಬರ್ಲಂತೆ ಕೊಡಿಲ್ಲ, ನಾನೇ ಉಜ್ಕೊಬತ್ತೀನಿ. ತರಗು, ನಾನೇ ಕ್ಲೀನ್ ಮಾಡ್ಕೊಟ್ಟನಂತೆ. ನೀವು ಮಾಡಿರಾ? ಉಂಕನ್ ತರಗವಾ, ನಂಗೆ ಮಾಡಕ್ ಬರಕಿವಾ, ಮಾಡ್ತೀನಿ ಕನ್ ತರಗು. ಬರೋಗ್ ಮೀನಾ ಕುಡ್ಲುವೆ ಚೆನ್ನಾಗಿ ಚಾಕ್ನು ಕೊಡಿಲಿ. ಅವಳೆ ತಕ್ ತಗೋಯ್ತೀನಿ, ಇಲ್ಲೆಲ್ಲೂ ಬೇಡ ಸಿಂಡು, ಅಲ್ಲೇ ನೀಟಾಗಿ ಉಜ್ಕೊಂಡು ಕುಯ್ಕೊಂಡು ತೊಳ್ಕೊ ಬರ್ತೀನಿ. ಆಮೇಲೆ ಮನೇಲಿ ಒಂದ್ ಎರಡು ಸತಿ ಉಪ್ಪಕ್ಕ ತೊಳಿವೆ ತರಗು. ಏ ಬೇಡ ಬಿಡಿ, ಬರ್ಲಂತ ಅವರೇ. ಏ ತರಗು, ಅವ್ನ ಕಾಯ್ಕ ಕೂತ್ಕೊಳಕತ್ತದ ಒದ್ನಂತೆ ಅವ್ರಿಗೆ ಊಟ ಕೊಡ್ಬೇಡ್ವಾ? ಎಲ್ಲೋದ್ರು ಸರಸ್ತು ಕವಿತಾ ಇಬ್ರುವೆ? ಇಲ್ಲೇ ನಮ್ಮ ತೋಟ ತಕ ಹೋಗವ್ರೆ, ನೋಡ್ಕೊ ಬರ್ತೀವಿ ಅಂತ. ಹ್ಞೂ ಸರಿ ಸರಿ, ಅವರು ವಾಪಸ್ ಬರೋಷ್ಟೆಲ್ಲ ಅಡುಗೆ ಮಾಡ್ಬಿಡುವೆ. ಹೋಗಿಲಿ. ಹಂಗಾರೆ ನೀವೇ ಕ್ಲೀನ್ ಮಾಡ್ಕೊಟ್ಟಿರಾ? ಹಂಗ ತರಗು, ತಕೊಯ್ತೀನಿ ಕಾಲು ತಕೆ. ಹ್ಞೂ ಸರಿ ರೀ. ಮಗ ಮನ್ಗಿದದಾ? ಹ್ಞೂ ಮನ್ಗವಳೆ, ತಗೊಳ್ಳಿ. ಓ ಎಷ್ಟು ಕೆಜಿ ಇದ್ದವು? 2 ಕೆಜಿ ತಂದವ್ರೆ. ಇನ್ನೊಂದು ಕೆಜಿ ತರೋನು? ಏ ಸಾಕು ಬಿಡಿ, ಯಾರು ಊಟ ಮಾಡ್ತಿದ್ರು, ನೀವಂತೂ ಮೀನು ಮುಟ್ಟಕ್ಕೆ ಇಲ್ಲ. ಕವಿತಾ ಕವಿತನ ಗಂಡ ನಾನೇನಷ್ಟು ಇಷ್ಟಪಡಕ್ಕಿಲ್ಲ ಮೀನು. ನಿಮ್ಮ ಮಗ ಮೂರೇ ಜನ ತಾನೇ, ಸಾಕು ಹಾಕಿ. ಮೀನು ತಂದಿಲ್ಲ, ನಿಮ್ಗೊಂದು 100 ರೂಪಾಯಿ ಚಿಕನ್ ತರಿಸಿ ಮಾಡ್ಕೊಡ್ತೀನಿ. ಅಯ್ಯೋ ಬೇಡ ಬೇಡ, ಏನು ಬೇಡ, ನನಗೆ ಮಾಡನೇ ಬೇಕು ಅಂತ ಏನು ರೂಲ್ಸಾ, ಸುಮ್ಮನಿರು. ಅಚ್ಚುಕಟ್ಟಾಗಿ ಮಾಡಿಕ್ಕು, ನನಗೆ ಏನು ಬೇಡಕಂತೆ. ನಂಗೆ ರಾತ್ರಿ ಸಾರಿಲ್ವಾ, ಅದಕ್ಕೊಂದು ಮೊಟ್ಟೆ ತಂದು ಬೇಯಿಸ್ಕೊಂಡು ನಾನು ಊಟ ಮಾಡ್ತೀನಿ. ಚಿಕನ್ನು ಗಿಕನು ಅಂದ್ಬಿಟ್ಟು ನೀನು ತಲೆ ಕೆಡ್ಸ್ಕೊಬೇಡ, ಇವ್ರಿಗೆ ಮಾಡ್ಕೊಡು ಅಚ್ಚುಕಟ್ಟಾಗಿ. ಸಾಂಬಾರು ಕುಯ್ಯನೆಲ್ಲನೂ? ಹ್ಞೂ ದೊಡ್ಡ ದೊಡ್ಡ ಸಾಂಬಾರು ಕುಯ್ರಿ, ಸಣ್ಣವ ಹಂಗೆ ಫ್ರೈ ಮಾಡ್ತೀನಿ, ತವಾ ಫ್ರೈಯ ಅವ ಹಂಗೆ ತಕೊಬನ್ನಿ ಕ್ಲೀನ್ ಮಾಡ್ಕೊಂಡು. ಹ್ಞೂ ಸರಿ ಸರಿ ಆಯಿತು, ಕಬಾಬ್ ಮಾಡ್ಕೊಡುವೆ? ತವಾ ಫ್ರೈ ಮಾಡ್ಕೊಡ್ತೀನಿ ಬಿಡಿ. ಸರಿ ಅವ, ಏನೋ ಮಾಡು. ಹೊತ್ತಂತ ಉಜ್ಕೊ ಬರ್ತೀನಿ ಮತ್ತೆ. ಹೋಗು, ಮಸಾಲೆ ಗಿಸಾಲೆ ರೆಡಿ ಮಾಡಿಸ್ಕೊ, ಖಾರ ಗೀರ ಆರ್ಸ್ ಮಡಿಕೊ, ಕರೆಂಟ್ ಹೊಂಟೋದದು. ಮಳೆ ಒಂಚೂರು ಗಾಳಿ ಬಿಸಿದ್ರೆ ಪಕ್ಕಂತ ತೆಗಿತಾನೆ ಕರೆಂಟ. ಆರ್ಸ್ ಮಡಿಕೊ ಬಿಡು, ಯಾವ್ದು ಹಂಗಾರು ಆಗಲಿ. ಮೀನು ಸಾರಿಗೆ ಏನೇನು ಹಾಕದಮ್ಮ? ಯಾಕವ ನಿನಗೆ ಗೊತ್ತಿಲ್ವಾ? ಅಯ್ಯೋ ನನಗಿಂತ ನೀವು ಚೆನ್ನಾಗಿ ಮಾಡ್ತೀರಲ್ಲಮ್ಮ, ಮೀನು ಸಾರು ತಿಂದೋರು ಅಷ್ಟು ಚೆನ್ನಾಗಿ ಮಾಡ್ತೀರಿ. ನಾನು ಮಾಡ್ತೀನಿ ಅಂದರೆ ನಿಮ್ಮಷ್ಟು ಚೆನ್ನಾಗಿ ಐಕಿಲ್ಲ. ಅವತ್ತೊಂದಿನ ಮಾಡಿದ್ರಲ್ಲ, ನಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಸಖತ್ತಾಗಿತ್ತು ಮಾತ್ರ, ಏನು ತೆಳ್ಳಗಿದ್ರು ರುಚಿಯಾಗಿತ್ತು. ನಾನು ಕಾಯಿಗೆ ತುರಿದು ಮಡಗಿರ್ತೀನಿ, ಅದು ನೀವೇ ಅದಾಗಿದ್ದ ಮಾಡ್ಕೊಡಿ. ನಾನು ವಿದ್ಯುತ್ ಫ್ರೈಗೆ ಒಂಚೂರು ಮಸಾಲೆ ಇದು ಮಾಡ್ಕೊತೀನಿ. ಮತ್ತೆ ಕಾಯಿಗೆ ತುರ್ದು ಸ್ವಲ್ಪ ಹುಣ್ಸೆಹಣ್ಣು ನೆನೆ ಹಾಕಿರು, ಬರ್ತೀನಿ. ನೋಡ್ತೀನಿ ತಡಿ, ಕಾಯಿ ಹುಣ್ಸೆಹಣ್ಣು ಇದ್ದಾವ ಅಲ್ಲಿ, ಹುಣ್ಸೆ ಮರತವು ಅಂತ ಬತ್ತೀನಿ. ಕಾಯಿ ಹುಣ್ಸೆಹಣ್ಣು ಬೇಯಿಸಾಕಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಹಂಗೆ ಮಾಡಿದ್ ನಾನು, ಅದಕ್ಕೆ ಚೆನ್ನಾಗಿತ್ತೇನೋ. ವಾ ಹಂಗಾರೆ ನೋಡಿ ಇದ್ರೆ. ಕವಿತನ ಗಂಡಂಗುವೆ ಮೀನು ಸಾರು ಅಂದ್ರೆ ಇಷ್ಟವಂತೆ. ಕವಿತನ್ ಕೇಳ್ದೆ ರಾತ್ರಿ, ಏನವ ಇಷ್ಟ ಅಂದಿದ್ಕೆ ಮೀನು ಸಾರು ಅಂದ್ರೆ ಇಷ್ಟ ಕನಕ ಅಂತು, ಅದಕ್ಕೆ ಒತ್ನಂತೆ ತರ್ಸೀನಿ. ಸರಿ ತಡಿ, ಹಂಗಾರೆ ಬೇಗ ಕ್ಲೀನ್ ಮಾಡ್ಕೊ ಬರ್ತೀನಿ. ಒತ್ನಂತೆ ಮಾಡಿ ಇಕ್ಕದವ್ರು ಬರೋಷ್ಟರಲ್ಲಿ.
ವಾವ್, ತುಂಬ ಚೆನ್ನಾಗಿದೆ ತೋಟ ಎಲ್ಲ. ಇದೆಲ್ಲ ರೋಜಕ್ಕ ಅವ್ರದ್ದೇನಾ?
ಹೌದು ರೀ, ಇದೆಲ್ಲ ರೋಜಾ ಕಾರ್ದಂತೆ.
ಪರವಾಗಿಲ್ಲ, ತುಂಬ ಆಸ್ತಿ ಇಟ್ಟಿದ್ದಾರೆ. ಗದ್ದೆ ಹೊಲ ತೋಟ ಅನ್ಕೊಂಡು. ಆದರೂ ನೋಡೋಕೆ ಸಿಂಪಲಾಗಿ ಕಾಣ್ತಾರೆ ಅಲ್ವಾ?
ಹೌದು, ಇನ್ನು ತುಂಬಾ ಜಮೀನಿತ್ತಂತೆ, ಅವ್ರ ತಂದೆನೇ ಎಲ್ಲ ಮಾರ್ಕೊಂಡ್ಬಿಟ್ರಂತೆ.
ಹೌದಾ?
ಹ್ಮ್.
ನಿಮ್ಗಂತೂ ಹಳ್ಳಿ ಅಂದರೆ ಇಷ್ಟ ಅನ್ಸುತ್ತೆ ಅಲ್ವಾ?
ಹೌದು, ತುಂಬಾನೇ ಇಷ್ಟ. ಈ ಥರ ಎಲ್ಲ ವಾತಾವರಣ ಇನ್ನೂ ಖುಷಿ ನನಗೆ.
ಗೊತ್ತಾಗ್ತಿದೆ, ಅದಕ್ಕೆ ಇಷ್ಟು ದಿನ ಆದರೂ ಇದ್ದೀರಾ. ಆದರೆ ಪ್ಲೀಸ್ ನಾಳೆ ಹೊರಡ್ಬಿಡೋಣ ಆಯಿತಾ? ಇಷ್ಟು ದಿನ ಇದ್ದಿದ್ದು ಸಾಕು, ನಿಮಗೋಸ್ಕರ ಇದ್ದೀನಿ ಇಷ್ಟು ದಿನ.
ಸರಿ ಆಯ್ತು ರೀ, ಹೋಗೋಣ ಬಿಡಿ. ಇಷ್ಟು ದಿನ ಇರೋಣ ಅಂತ ಇರ್ತಿದ್ರಲ್ಲ, ಅಷ್ಟೇ ಸಾಕು. ಅದು ಅಲ್ಲದೆ ನನ್ನ ಜೊತೆ ನೀವು ಇದ್ದೀರಾ, ಮತ್ತೆ ಇರೋಕ್ಕಾಗುತ್ತಾ? ನಾಳೆ ಒಂದು ವಾರನೇ ಆಯ್ತು ಅನ್ಸುತ್ತೆ ನಾವು ಬಂದು. ನಾಳೆ ಬೆಳಿಗ್ಗೆನೇ ಹೊರಡ್ಬಿಡೋಣ ಆಯ್ತಾ?
ಹಾಂ ಓಕೆ ಆಯಿತು.
ಹ್ಞೂ.
ನಮ್ಮ ಅಕ್ಕ ಬೇರೆ ಫೋನ್ ಮಾಡ್ತಾಳೆ, ಬಾ ಬಾ ನಮ್ಮೂರಿಗೆ ಅಂತ. ಅಲ್ಲೂ ಈಗ ಸದ್ಯಕ್ಕೆ ಹೋಗಲ್ಲ, ಇನ್ನೊಂದು ವಾರ ಬಿಟ್ಕೊಂಡು ಹೋಗೋಣ.
ಹ್ಞೂ.
ತೆಂಗಿನ ತೋಟದಲ್ಲೇ ಫ್ರೆಶ್ ಕಿತ್ಕೊಂಡು ಎಳ್ನೀರು ಕುಡಿಯೋದು ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಬಿಸಿಲಿಗೆ ಈ ಥರ ಕುಡಿತಾರೆ ತುಂಬ ಖುಷಿ ಅನಿಸ್ತಿದೆ ನನಗೆ. ಎಳ್ನೀರಂತೂ ತುಂಬ ಟೇಸ್ಟಿಯಾಗಿದೆ.
ಹೌದು.
ಎಷ್ಟೊಂದಿದೆ ಇಲ್ಲೆಲ್ಲ. ಇನ್ನು ಹೊರಗಡೆ ಮಾರಿದ್ರೆ ಒಂದಕ್ಕೆ 70-80 ರೂಪಾಯಿ ಅಂತನಾದರೂ ಇರುತ್ತೆ. ಒಳ್ಳೆ ಬಿಸ್ನೆಸ್ಸೇ ಮಾಡ್ಬೋದು.
ಅಯ್ಯೋ, ನೀವೆಲ್ಲದರಲ್ಲೂ ಬಿಸ್ನೆಸ್ಸೇ ನೋಡ್ತೀರಾ.
ಅಂದರೆ ಇವ್ರು ಕಿತ್ತು ಮಾರಲ್ವಾ?
ಹಾಂ, ಎಳ್ನೀರ್ನು ಮಾರ್ತಾರಂತೆ, ಆದರೆ ಕಾಯಿ ಜಾಸ್ತಿ ಬಿಡ್ತಾರಂತೆ.
ಎಳ್ನೀರಿಗೂ ಒಳ್ಳೆ ರೇಟ್ ಇದೆ, ಏನೋ ಅವ್ರಿಷ್ಟ. ಸರಿ, ಮನೆಗೆ ಹೊರಡೋಣ.
ಹಾಂ, ಬನ್ನಿ ಹೋಗೋಣ.
ವಾವ್, ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಜಾಗ. ನೀನಿಷ್ಟು ಆರಾಮಾಗಿ ನಡ್ಕೊಂಡು ಹೋಗ್ತಿದ್ಯಾ, ನಮ್ಗಿಲ್ಲಿ ನಡೆಯೋಕೆ ಆಗ್ತಿಲ್ಲ. ಇಷ್ಟೇ ಇಷ್ಟು ಚಿಕ್ಕದಾದ ಜಾಗದಲ್ಲಿ ಹೆಂಗಪ್ಪ ನಡೆಯೋದು?
ನಿಮ್ಗಿದೆಲ್ಲ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಅಂತ ಅನಿಸ್ತಿದೆ.
ನಿಜಾನೇ, ನಿನಗೆ ತುಂಬ ಎಕ್ಸ್ಪೀರಿಯನ್ಸ್ ಇರೋ ಹಂಗಿದೆ. ಇಷ್ಟು ಆರಾಮಾಗಿ ಹೋಗ್ತಿದ್ಯಲ್ಲ, ಓ ಮೈ ಗಾಡ್, ನೈಸ್.
ಓ, ನನಗಂತೂ ತುಂಬಾ ಅಭ್ಯಾಸ ಇದೆ. ನಮ್ದು ಗದ್ದೆ ಇತ್ತು ಗೊತ್ತಾ, ಆದ್ರೆ ನಮ್ಮ ಅಮ್ಮಂಗೆ ಹುಷಾರ್ ತಪ್ಪಿಟ್ಟಾಗ ಅದನ್ನೆಲ್ಲ ಮಾರ್ಬಿಟ್ವಿ.
ಓ ಹೌದಾ? ಬೇಕಿದ್ರೆ ಹೇಳು, ಮತ್ತೆ ತಗೊಂಡ್ರಾಯ್ತು.
ಅಯ್ಯೋ ಬೇಡ, ಅಲ್ಲೋಗಿ ಯಾರಿರ್ತಿದ್ರು.
ತಗೊಂಡ್ರಾಯ್ತು ಬಿಡು, ಹೆಂಗಿದ್ರು ನಿಂಗೆ ಹಳ್ಳಿ ಅಂದರೆ ಇಷ್ಟ ಅಲ್ವಾ? ಹಳ್ಳಿಲೊಂದು ಮನೆ ತಗೊಬಿಡೋಣ. ಮೈಂಡ್ ರಿಲೀಫ್ ಬೇಕು ಅಂದರೆ ಹಳ್ಳಿ ಮನೆಗೆ ಬಂದ್ಬಿಡ್ಬೋದು, ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ.
ಏನ್ ಗೊತ್ತಾ, ನಮ್ಮ ರೋಜಕ್ಕನೂ ಹಂಗೆ ಅಂತಿದ್ರು, ನಾನು ಹಳ್ಳಿ ಇಷ್ಟ ಅಂದಿದ್ದಕ್ಕೆ ಹಳ್ಳಿಲೇ ಒಂದು ಮನೆ ತಗೋಬಿಡಿ ಅಂತ.
ಅದಕ್ಕೇನಂತೆ, ತಗೊಂಡ್ರಾಯ್ತು.
ಏನ್ ಇಷ್ಟ ಈಸಿಯಾಗಿ ಹೇಳ್ತೀರಾ? ಯಾಕದೆಲ್ಲ ನಿಮ್ಗಿರೋ ಮನೆಗೆ ಮತ್ತೊಂದು ಮನೆ ಯಾಕೆ ಹೇಳಿ?
ಇರಲಿ ಅಂತ.
ಅದೆಲ್ಲ ಏನ್ ಬೇಡ ಬನ್ನಿ. ಅಮ್ಮ!
ಅಯ್ಯೋ ನಿಧಾನ ಕವಿತಾ.
ಶರತ್ ಅವರೇ, ಕೈ ಬಿಡಿ.
ಹೋ ಸಾರಿ. ಏನು ಆರಾಮಾಗಿ ನಡೀತೀರಾ ಅಂದರೆ ಬಿದ್ದೇ ಬಿಟ್ಟಿಯಲ್ಲ, ನಿಂಗಿನ್ ನಾನೇ ಚೆನ್ನಾಗಿ ನಡೀತಿದ್ದೀನಿ ಬಿಡು. ಅಯ್ಯೋ ಹಿಡ್ಕೊಂಡಿದ್ಕೆ ನಾಚ್ಕೊಂಡು ನೋಡೋದ್ಲ, ಇಲ್ಲ ಕೋಪ ಮಾಡ್ಕೊಂಡ್ಲಾ?
ಅಕ್ಕ, ಏನ್ ಗಮ್ಮಂತೈತೆ, ಮೀನ್ ಫ್ರೈ ಮಾಡ್ಬಿಟ್ಟಿದ್ದೀರಾ? ವಾವ್, ಎಷ್ಟು ಚೆನ್ನಾಗಿದೆ. ನಿಮ್ಗೋಸ್ಕರನೇ ಮಾಡಿರೋದು ಕವಿತಾ. ನಂಗೆ ಮೀನಂದ್ರೆ ತುಂಬಾ ಇಷ್ಟ ಅಕ್ಕ. ಅದ್ರಲ್ಲೂ ನೀವು ಈ ರೀತಿ ಎಲ್ಲ ಮಾಡ್ಕೊಟ್ಬಿಟ್ರೆ ಇನ್ನೂ ಸೂಪರ್. ಈಗಲೂ ತಿನ್ಕೊಂಡ್ಬಿಡೋಣ ಅನ್ಸ್ತೈತೆ. ನಿಮ್ಗೋಸ್ಕರನೇ ಮಾಡಿರೋದು ಕವಿತಾ. ಸಾಂಬಾರು ಫ್ರೈ ಎಲ್ಲ ರೆಡಿ ಇದೆ. ನೀವು ಬರ್ಲಿ ಅಂತಾನೆ ಕಾಯ್ತಾ ಇದ್ದೆ. ಎಲ್ಲ ರೆಡಿ ಇದೆ, ನಡೀರಿ ಊಟ ಮಾಡಿ. ಸೂಪರ್ ಅಕ್ಕ, ಶರತ್ ಅವ್ರಿಗೂ ಇಷ್ಟ ಮೀನಂದ್ರೆ. ನೆನ್ನೆ ಇಷ್ಟ ಅಂದಿದ್ದಕ್ಕೆ ಇವತ್ತು ಆಲೆ ತರಿಸಿ ಮಾಡೇ ಬಿಟ್ಟಿದ್ದೀರಾ. ಆಯ್ತು ಬಿಡಿ, ಇವತ್ತು ತಿನ್ಕೊಂಡು ಹೋಗ್ತೀವಿ ನಾಳೆ. ನಾಳೆ ಹೋಗ್ತೀರಾ? ಹೌದಾ ಅಕ್ಕ, ನಾಳೆ ಹೋಗ್ಲೇಬೇಕು. ಒಂದೆರಡು ದಿನ ಇರೋದಲ್ವಾ? ಅಯ್ಯೋ ಅಕ್ಕ, ಇಷ್ಟು ದಿನ ಇರೋದೇ ಹೆಚ್ಚು, ಯಾವಾಗಾದ್ರೂ ಬರ್ತಾ ಇರ್ತೀನಿ ಬಿಡು. ಸರಿ ಅವ್ವ, ನಡೀರಿ ಊಟ ಮಾಡಿ ಕೂತ್ಕೊಳ್ಳಿ. ಸರಿ ಕೊಡಕ್ಕ, ನಾನು ಅವ್ರಿಗೆ ಬಡಿಸ್ತೀನಿ. ಪರವಾಗಿಲ್ಲ, ನಾನು ಬಡಿಸ್ತೀನಿ, ಇಬ್ರು ಕೂತ್ಕೊಳ್ಳಿ. ನೀನ್ ಬೇರೆ ಆಮೇಲೆ ತಿಂತೀಯಾ? ಸರಿ ಕೂತ್ಕೊಳ್ಳಿ, ಇಬ್ರು ಒಟ್ಟಿಗೆ ಊಟ ಮಾಡಿ. ಹಾ ಸರಿ ಅಕ್ಕ, ಆಯ್ತು.
ನೋಡಿ ಹೆಂಗಿರೋದು ಊಟ. ನೀವೇ ಫಸ್ಟ್ ಮಾಡ್ತಾ ಇರೋದು. ಉಪ್ಪು ಖಾರ ಎಲ್ಲ ಸರಿ ಇರ್ತದ? ನೋಡಿ ಕವಿತಾ, ಸಪ್ಪೆ ಉಪ್ಪು ಕಿಪ್ಪ ಹಾಕ್ಬೇಕಾ? ಇಲ್ಲ ಅಕ್ಕ, ಎಲ್ಲ ಪರ್ಫೆಕ್ಟ್. ಉಪ್ಪು ಖಾರ ಹುಳಿ ಎಲ್ಲ ಸಖತ್ತಾಗೈತೆ. ಸಾಂಬಾರಂತೂ ಸೂಪರ್.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಕ್ಕ, ನೀವೇ ಮಾಡಿದ್ದಾ?
ಇಲ್ಲ, ಸಾಂಬಾರು ನಮ್ಮ ಅತ್ತೆ ಮಾಡಿದ್ದು.
ಓ ಹೌದಾ? ಅಮ್ಮ ಸೂಪರಾಗಿ ಮಾಡಿದ್ದಾರೆ ಸಾಂಬಾರ. ಫ್ರೈ ಕೂಡ ಅಷ್ಟೇ ಸೂಪರ್.
ಅದು ನಾನು ಮಾಡಿದ್ದು.
ಎರಡೂ ಸೂಪರಾಗಿದೆ. ನನಗಂತೂ ತೃಪ್ತಿ ಆಯಿತು. ನನಗೆ ಚಿಕನ್ಗಿಂತ ಮೀನೇ ತುಂಬ ಇಷ್ಟ. ಇವತ್ತು ಚೆನ್ನಾಗಿ ಊಟ ಮಾಡ್ಬಿಡೋದೆ.
<laughs> ಊಟ ಮಾಡಿ, ಊಟ ಮಾಡಿ, ನಿಧಾನಕ್ಕೆ ಊಟ ಮಾಡಿ.
ಊಟ ಮಾಡು ಕವಿತಾ, ಒಂಬಾಟ್ ಭೋಜನ ಇವತ್ತು. ನಿನಗೂ ಫೇವ್ರೇಟ್ ಅಲ್ವಾ ಫಿಶ್ ಅಂದರೆ? ಚೆನ್ನಾಗಿ ತಿನ್ಕೋ. ಅಮ್ಮನ ಕೈ ರುಚಿ ಸೂಪರಾಗಿದೆ. ಅಮ್ಮನ ಹತ್ರ ರೆಸಿಪಿ ಹೇಳ್ಸ್ಕೊಂಡು ನಮ್ಮ ಮನೇಲಿ ಮಾಡಿಕೊಡು, ಓಕೆನಾ?
ಹಾಂ ರೀ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.